ಮೊದಲನೇದಾಗಿ ನಿಮ್ಮ ಮಾಧ್ಯಮದ ಮೂಲಕ ನಾನು ಇಡೀ ಸಮಸ್ತ ನಾಡಿನ ಜನತೆಗೆ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನ ಕೋರ್ಲಿಕ್ಕೆ ಬಯಸ್ತಿದ್ದೀನಿ. ವರ್ಷದ ಮೊದಲನೇ ಹಬ್ಬ ಮಕರ ಸಂಕ್ರಾಂತಿ ಹಬ್ಬ. ಈ ಹಬ್ಬ ವಿಶೇಷ ಏನು ಅಂತಂದ್ರೆ, ವರ್ಷವಿಡೀ ರೈತರು ಬೆಳೆಯನ್ನ ಬೆಳೆದಿರ್ತಾರೆ. ಆ ವರ್ಷವಿಡೀ ಬೆಳೆದಂತ ಬೆಳೆಯನ್ನ ಫಸಲಿನ ನಂತರ ಸಂಕ್ರಾಂತಿ ಹಬ್ಬವನ್ನ ಭೂಮಿ ತಾಯಿಗೆ ಧನ್ಯವಾದಗಳನ್ನ ಅರ್ಪಿಸುವಂತ ಒಂದು ಹಬ್ಬ ಸಂಕ್ರಾಂತಿ ಹಬ್ಬ. ನಾವು ನಂಬಿ ಇರುವಂತದ್ದು ಸೂರ್ಯ ಮಕರ ರಾಶಿಗೆ ಪ್ರವೇಶ ಮಾಡ್ತಾನೆ, ಹಾಗಾಗಿ ಇದು ಮಕರ ಸಂಕ್ರಾಂತಿ ಅಂತ ಹೇಳಿ ಆಚರಣೆಯನ್ನ ಮಾಡ್ತಾರೆ. ಇಡೀ ದೇಶದಾದ್ಯಂತ ಹಲವು ಭಾಗಗಳಲ್ಲಿ ಬೇರೆ ಬೇರೆ ಹೆಸರಿನಲ್ಲಿ ಸಂಕ್ರಾಂತಿ ಹಬ್ಬದ ಆಚರಣೆ ನಡೆಯುತ್ತೆ. ತಮಿಳುನಾಡಲ್ಲಿ ಪೊಂಗಲ್ ಅಂತ ಆಚರಣೆ ಮಾಡಿದ್ರೆ, ಆಂಧ್ರ ಪ್ರದೇಶ್ ಮತ್ತೆ ತೆಲಂಗಾಣದಲ್ಲಿ, ಕರ್ನಾಟಕದಲ್ಲಿ ಸಂಕ್ರಾಂತಿ ಅಂತ ಆಚರಣೆ ಮಾಡ್ತಾರೆ, ಪಂಜಾಬಲ್ಲಿ ಲೋಹರಿ ಅಂತ ಆಚರಣೆ ಮಾಡ್ತಾರೆ. ಸೊ ಎಲ್ಲೇ ಹೋದ್ರೂ ಇದು ನಮ್ಮ ದೇಶದ ಜೀವಾಳ, ಇಡೀ ರಾಷ್ಟ್ರದ ಜೀವಾಳ ರೈತಾಪಿ ವರ್ಗ, ವ್ಯವಸಾಯ, ಬೇಸಾಯ. ಸೊ ಅವರಿಗೆ ಸಂಬಂಧಪಟ್ಟಂತ ಅವರ ವಿಶೇಷವಾಗಿ ಈ ಹಬ್ಬ ಅವರಿಗೆ ಅರ್ಪಿಸುವಂಥದ್ದು. ಸೊ ನಮ್ಮ ನಗರ ಪ್ರದೇಶಗಳಲ್ಲಿ ಎಲ್ಲೋ ಒಂದ್ ಕಡೆ ಈ ಹಳ್ಳಿಗಾಡಿನ ವಾತಾವರಣ ಎಲ್ಲೋ ಮಾಸಿ ಹೋಗ್ತಾ ಇದೆ. ಅತಿ ವೇಗವಾಗಿ ಬೆಳೀತಾ ಇರುವಂತ ಬೆಂಗಳೂರಿನಲ್ಲಿ ಹಳ್ಳಿಗಾಡಿನ ಸೊಗಡು ಹೋಗ್ತಾ ಇದೆ. ನನಗೆ ಬಹಳ ಸಂತೋಷ ಆಗುವಂಥದ್ದು, ನಮ್ಮ ರಾಜರಾಜೇಶ್ವರಿ ನಗರ ವಿಧಾನಸಭಾ ಕ್ಷೇತ್ರದಾದ್ಯಂತ ಎಲ್ಲ ನಮ್ಮ ಕಾಂಗ್ರೆಸ್ ಪಕ್ಷದ ಮುಖಂಡರುಗಳು ಸಂಕ್ರಾಂತಿ ಹಬ್ಬಕ್ಕೆ ವಿಶೇಷವಾಗಿ ಕಬ್ಬು, ಎಳ್ಳು, ಬೆಲ್ಲ, ಕಬ್ಬು ಮತ್ತೆ ಕಡಲೆಕಾಯಿ, ಅವರೆಕಾಯಿ, ಗೆಣಸನ್ನ ಬಡ ಜನಗಳಿಗೆ ಉಚಿತವಾಗಿ ವಿತರಣೆ ಮಾಡುವಂತ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದಾರೆ. ಕೊಟ್ಟಿಗೆಪಾಳ್ಯದಲ್ಲಿ ಪ್ರತಿ ವರ್ಷನೂ ಕೂಡ ಬಹಳ ಅದ್ದೂರಿಯಾಗಿ ನಾವು ಸಂಕ್ರಾಂತಿ ಸುಗ್ಗಿ ಸಂಭ್ರಮ ಅಂತ ಹೇಳಿ ಆಚರಣೆಯನ್ನ ಮಾಡ್ತಾ ಇದೀವಿ. ಈ ಸುಗ್ಗಿ ಸಂಭ್ರಮವನ್ನ ನಮ್ಮ ಮಾಜಿ ಸಂಸದರಾಗಿರುವಂತಹ DK Suresh sir ಅವರು ಬಂದು ಉದ್ಘಾಟನೆಯನ್ನ ಮಾಡಿ ಹೋಗಿದ್ದಾರೆ. ಈ ಮೂಲಕ ನಾನು ಜನಗಳಲ್ಲಿ ಮನವಿ ಮಾಡುವಂಥದ್ದು, ನಾವು ನಮ್ಮ ಕಾಂಗ್ರೆಸ್ ಪಕ್ಷದ ಮುಖಂಡರು ಎಲ್ಲರೂ ಕೂಡ ಸದಾ ಬಡವರ ಪರವಾಗಿ, ಮಧ್ಯಮ ವರ್ಗದವರ ಪರವಾಗಿ, ಮಹಿಳೆಯರ ಪರವಾಗಿ, ಅಲ್ಪಸಂಖ್ಯಾತರ ಪರವಾಗಿ, ಎಲ್ಲರ ಪರವಾಗಿ ಕೆಲಸ ಮಾಡುವಂತ ಕಾಂಗ್ರೆಸ್ ಪಕ್ಷದ ಪರವಾಗಿ ನೀವೆಲ್ಲರೂ ನಿಂತ್ಕೊಳ್ಳಿ, ನಮ್ಗೆಲ್ರಿಗೂ ಆಶೀರ್ವಾದ ಮಾಡಿ ಅಂತ ಕೇಳ್ಕೊತೀನಿ.
ಮೊದಲನೇದಾಗಿ ಎಲ್ರಿಗೂ ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಈ ಒಂದು ಕಾರ್ಯಕ್ರಮ ಸಂಕ್ರಾಂತಿ ಸುಗ್ಗಿ ಅಂತ ಶುರುವಾಗಿದ್ದು, ಮಾನ್ಯ ಲೋಕಸಭಾ ಸದಸ್ಯರಾದಂಥ DK Suresh ರವರು ನಮ್ಮ ಕ್ಷೇತ್ರಕ್ಕೆ, ನಮ್ಮ ಕಾರ್ಯಕರ್ತರಿಗೆ ಕೊಟ್ಟಿರ್ತಕ್ಕಂಥ ಶಕ್ತಿ, ಆ ಶಕ್ತಿಗೆ ಅನುಗುಣವಾಗಿ ಅವ್ರಿಗೆ ನಾವು ಏನಾದ್ರೂ ಒಂದು ಕೂಲಿ ಕೊಡಬೇಕು ಅಂತ ಈ ಒಂದು ಸಂಕ್ರಾಂತಿ ಕಾರ್ಯಕ್ರಮ ಶುರುವಾಗಿದ್ದು, ಈ ಮಟ್ಟದಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ನಡ್ಕೊಂಡು ಹೋಗ್ತಾ ಇದೆ. ನಾವು ಅವ್ರು ಹಾಕೊಟ್ಟಂತ ದಾರಿಲಿ ಹಾಗೂ ಕುಸುಮಾ ಮೇಡಮ್ ಅವ್ರು ಹಾಕೊಟ್ಟಿರ್ತಕ್ಕಂಥ ದಾರಿಲಿ ಜನಸೇವೆನೇ ನಮ್ಮ ಒಂದು ಜನಸೇವೆ ಮಾಡಬೇಕು, ಜನಗಳಿಗೆ ಕಷ್ಟ ಸುಖಗಳನ್ನ ವಿಚಾರಿಸ್ಬೇಕು. ಏನ್ ಹಬ್ಬ ಹರಿದಿನಗಳಲ್ಲಿ ಈ ಭಾಗದಲ್ಲಿ ಮಾಗಡಿ, ಕುಣಿಗಲ್ಲು, ರಾಮನಗರ, ಚನ್ನಪಟ್ಟಣ ಭಾಗದಿಂದ ಬಂದಿರೋ ಎಲ್ಲ ಬಾಡಿಗೆದಾರರು, ಕೂಲಿ ಕಾರ್ಮಿಕರು ಮತ್ತೆ ಮಧ್ಯಮ ವರ್ಗದ ಜನಗಳಿಗೂ ಪಾಪ ಇವತ್ತಿನ ದಿನಗಳಲ್ಲಿ ಪ್ರೈವೇಟ್ ಫ್ಯಾಕ್ಟ್ರಿಗಳಿಗೆ ಹೋಗಿ ದುಡ್ದು ಜೀವನ ಮಾಡೋದು ಎಷ್ಟು ಕಷ್ಟ ಅಂತ ನಿಮ್ಗೆಲ್ಲ ಬಹಳ ಗೊತ್ತಿರ್ಬೋದು. ಒಂದು ಮನೆಗೆ ಇವತ್ತು 100 ರೂಪಾಯಿ ಅವರೆಕಾಯಿ ಇದೆ, 100 ರೂಪಾಯಿ ಕಡಲೆಕಾಯಿ ಇದೆ, ಒಂದು ಕಬ್ಬು 100 ರೂಪಾಯಿ ಇದೆ. ಸುಮಾರು ಒಂದು 500 ರೂಪಾಯಿ ಒಂದು ಹಬ್ಬಕ್ಕೆ ಅವರು ನಾವು ಮಾಡ್ಕೊಂಡ್ ತಿನ್ಬೋದಲ್ಲ, ತಿನ್ಬೇಕಲ್ಲ ಅನ್ನೋ ಒಂದು ಸಂತೋಷದಲ್ಲಿ ಇರ್ತಾರೆ. ಹಾಗಾಗಿ ಪಾಪ ಬಹಳ ಕಷ್ಟ ಆಗುತ್ತೆ ಅಂತ ಕುಸುಮಾ ಮೇಡಮ್ ಅವರು ಮತ್ತೆ DK Suresh ಅವರ ಮಾರ್ಗದರ್ಶನದಲ್ಲಿ ಈ ಒಂದು ಕಾರ್ಯಕ್ರಮನ ಮಾಡ್ಕೊಂಡು ಹೋಗ್ತಾ ಇದೀವಿ. ಎಲ್ರಿಗೂ ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಸಾವಿರ ಕುಟುಂಬಗಳಿಗೆ ಈ ಒಂದು ಕಬ್ಬು, ಅವರೆಕಾಯಿ, ಕಡಲೆಕಾಯಿ, ಗೆಣಸನ್ನ ನಾವು ಕೊಡ್ತಾ ಇದ್ದೀವಿ, ವಿತರಣೆ ಮಾಡ್ತಾ ಇದ್ದೀವಿ.
ಲಗ್ಗೆರೆ ಭಾಗ ಅಂತಲ್ಲ, RR ನಗರದಲ್ಲಿ ನಮ್ಮ ಕುಸುಮ ಮತ್ತು DK Suresh ಅವರ ನೇತೃತ್ವದಲ್ಲಿ ರಾಜರಾಜೇಶ್ವರಿ ನಗರ ವಿಧಾನಸಭೆ ಕ್ಷೇತ್ರ ಪೂರ್ತಿ ಕಬ್ಬು ಬೆಲ್ಲ, ಕಬ್ಬು ಎಳ್ಳು ಬೆಲ್ಲ ಹಾಗೂ ಗೆಣಸು ಕಡಲೆಕಾಯಿ ಎಲ್ಲ ವಿತರಣೆ ಮಾಡ್ತಾ ಇದ್ದಾರೆ ನಮ್ಮ ಎಲ್ಲ ಕಾಂಗ್ರೆಸ್ ಮುಖಂಡರುಗಳು ಸೇರಿ. ಆದ್ರೂ ಈ ಭಾಗದಲ್ಲಿ ಶೇಖರಣ್ಣನವರು ಹೆಚ್ಚಿನದಾಗಿ ವರ್ಷ ವರ್ಷ ಪೂರ್ತಿ ಹಬ್ಬನ ಮಾಡ್ತಾ ಇದ್ದಾರೆ. ಒಂದು ಬಡವರಿಗೆ ಅನುಕೂಲ ಆಗ್ಲಿ ಅಂತ ಹೇಳ್ಬಿಟ್ಟು ಎಲ್ಲರಿಗೂ ಒಳ್ಳೇದಾಗ್ಲಿ ಈ ಹಬ್ಬದ ಪ್ರಯುಕ್ತ ಅಂತ ನಾನು ಹೊಸ ವರ್ಷದ ಆರ್ಥಿಕ ಶುಭಾಶಯಗಳಂತ ಕನ್ನಡಿಗರಿಗೆ ಮೊದಲನೇ ವರ್ಷದ ಹಬ್ಬವಾಗಿದ್ದು ಇದು ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ನಾವು ಈ ಕಾರ್ಯಕ್ರಮ ನಿಮ್ಮ
ಸಂಕ್ರಾಂತಿ ಮತ್ತೆ ಹೊಸ ಶುಭಾಶಯಗಳು. ಇದು ನಮ್ಮ ಪ್ರತಿ ವರ್ಷದಂತೆ ಈ ವರ್ಷನೂ ಸಂಕ್ರಾಂತಿ ಸುಗ್ಗಿ ಹಬ್ಬವನ್ನ ನಮ್ಮ ಅದ್ದೂರಿಯಾಗಿ ಎನ್ ಶೇಖರ್ ಮತ್ತೆ ಕುಸುಮ ಹನುಮಂತರಾಯಪ್ಪರ ಒಂದು ನೇತೃತ್ವದಲ್ಲಿ ಬಹಳ ಅದ್ದೂರಿಯಾಗಿ ನಡೀತಾ ಇದೆ. ಯಾಕೆ ಅಂದ್ರೆ ಇದು ರೈತರ ಹಬ್ಬ. ಈ ಹೊಸ ವರ್ಷದಲ್ಲಿ ಮೊದಲನೇ ಹಬ್ಬ. ಬೆಳೆದಂತ ಎಲ್ಲ ಪ್ರತಿಯೊಂದು ದವಸ ಧಾನ್ಯಗಳನ್ನ ಪೂಜೆ ಮಾಡಿ ಮನೆಗೆ ತಗೊಂಡೋಗಿ ಗೋವುಗಳನ್ನ ಪೂಜೆ ಮಾಡಿ ಮಾಡೋಂಥ ಒಂದು ಹಬ್ಬ. ಬಹಳ ಖುಷಿ ಆಗ್ತದೆ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ನೆಚ್ಚಿನ ನಾಯಕರಂತ DK Suresh ಅಣ್ಣನವರು ಬಂದಿದ್ರು, ಒಂದು ಚಾಲನೆ ಕೊಟ್ಟಿದ್ದಾರೆ. ಪ್ರತಿಯೊಬ್ಬರಿಗೂ ಈ ಭಾಗದಲ್ಲಿ ಕಬ್ಬು, ಅವರೆಕಾಯಿ, ಗೆಣಸು ಎಲ್ಲ ಕೊಡುವಂತ ಕೆಲಸವನ್ನ ಮಾಡಿದ್ದಾರೆ. ಬಹಳ ಖುಷಿ ಆಗ್ತದೆ.